ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ welcome back to my YouTube channel.
Hi yes friends, ಇವತ್ತು ಕಾರ್ತಿಕ ಸೋಮವಾರ ಅಲ್ಲ, ಸೊ ಹಾಗೆ ನಾವೀಗ ಟೆಂಪಲ್ ಹೋಗ್ಬೇಕಂತ ಇದ್ದೀವಿ. ಸಂಜೆ ಏಳು ಗಂಟೆ ಹಾಗೆ ಹೋಗೋಣ ಅಂತ. ಇಲ್ಲೇ ಸ್ವಲ್ಪ ದೂರ ಇದೆ, ಒಂದು ಒಂದು ಕಿಲೋಮೀಟ್ರ್ ಏನೋ ಹೋಗಬೇಕು. ಅಲ್ಲಿ ಭಜನೆ ಎಲ್ಲ ಇರುತ್ತೆ, ಇಲ್ಲೊಂಥರ ಚೆನ್ನಾಗಿರುತ್ತೆ ಒಂಥರ. ಸೊ ಹಾಗೆ ಎಸ್ ಈಗ ಟೆಂಪಲ್ ಹೋಗ್ತಾ ಇದ್ದೀವಿ. ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಬೇಕು. ಸೊ ಆಮೇಲೆ ಮಕ್ಕಳು ಮರಿಬಾರ್ದಲ್ವ ದೇವ್ರನ್ನ ಅಂತ. ಸೊ ಹಾಗೆ ಎಲ್ಲನ ಕರ್ಕೊಂಡು ಹೋಗ್ತಾ ಇದ್ದೀವಿ ಈಗ. ನಾನು ಹಾಗೆ ನನ್ನ ಫ್ರೆಂಡ್ ಫ್ಯಾಮಿಲಿ ಇದ್ದಾರಲ್ಲ, ಸೊ ಹಾಗೆ ಕೀರ್ತಿ ಹಾಗೆ ಅವರ ಮಕ್ಕಳು ಕೂಡ ಬರ್ತಿದ್ದಾರೆ. ಸೊ ಎಲ್ಲರೂ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗೆಯೇ ಲಾಸ್ಟ್ ಟೈಮು ಇಲ್ಲಿ ತುಳುಕೂಟ ನಡೆದಿತ್ತು ಅಂತ ಹೇಳಿದಾರೆ, ಆ ವ್ಲಾಗನ್ನು ನಿಮಗೆ ತೋರಿಸಿರ್ಲಿಲ್ಲ. ಸೊ ಆ ವ್ಲಾಗನ್ನು ಇವತ್ತು ನೀವು ನೋಡ್ಬೋದು ಇವತ್ತಿನ ವ್ಲಾಗಲ್ಲೇ. ಅಲ್ಲೆಲ್ಲ ಹೋಗಿದ್ವಿ ತುಳುಕೂಟ, ಒಂಥರ ಖುಷಿ ಆಯಿತು. ನಾವು ಗೋವಾಕ್ಕೆ ಬಂದಮೇಲೆ ಒಂಥರ ನಮ್ಮವರು ಸಿಕ್ಕಿದಾಗಾಯಿತು ತುಳುಕೂಟದಲ್ಲಿ. ಅಂದರೆ ಎಲ್ಲ ತುಳುವವರೇ ಇದ್ರಲ್ವ, ಸೊ ಹಾಗೆ ಒಂಥರ ಖುಷಿ ಆಯಿತು. ನಾವು ಗೋವಾದಲ್ಲಿದ್ದೀವಿ ಅಂತ ಅನಿಸ್ತಾನೆ ಇರಲಿಲ್ಲ. ಸೊ ಹಾಗೆ ನಮ್ಮ ಫ್ರೆಂಡ್ಸ್ ಕೂಡ ಬಂದಿದ್ದರು, ಫ್ರೆಂಡ್ ಫ್ಯಾಮಿಲಿಯವರು ಕೂಡ, ಇನ್ನೊಂದೆರಡು ಫ್ಯಾಮಿಲಿ. ನಾವಿಲ್ಲಿ ಎರಡು ಫ್ಯಾಮಿಲಿ ಇದ್ದೀವಿ ಒಂದೇ ಅಪಾರ್ಟ್ಮೆಂಟಲ್ಲಿ. ಒಟ್ಟು ಮೂರು ಫ್ಯಾಮಿಲಿ ಒಂದೇ ಅಪಾರ್ಟ್ಮೆಂಟಲ್ಲಿ ಇದ್ವಿ. ಸೊ ಈಗ ನಾವಿಬ್ಬರು ಉಳಿದಿದ್ದೇವೆ, ಇನ್ನೊಬ್ಬರಿಗೆ ಇಲ್ಲೇ ಗೋವಾದಲ್ಲೇ ಸೌತ್ ಗೋವಾಕ್ಕೆ ಟ್ರಾನ್ಸ್ಫರ್ ಆಯಿತು. ಸೊ ಅವರಲ್ಲಿ ಶಿಫ್ಟ್ ಆಗಿದ್ದಾರೆ. ಅಲ್ಲಿ ಅವರು ಅಕ್ಕಪಕ್ಕ ಅಪಾರ್ಟ್ಮೆಂಟಲ್ಲಿ ಎರಡು ಫ್ಯಾಮಿಲಿ ಇದ್ದಾರೆ, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಹೋಗಿದ್ವಿ. ಆ ವ್ಲಾಗನ್ನು ಇವತ್ತು ತೋರಿಸ್ತೀನಿ. ಮೊನ್ನೆಯಿಂದ ಹಾಕಬೇಕು ಅಂತ ಇದೆ, ಆಗಿರಲಿಲ್ಲ. ಸೊ
ಗೋವಾದಲ್ಲಿ ಕರಿಮಣಿ ಎಲ್ಲ ನೋಡಿ ಎಷ್ಟು ದಪ್ಪ ಇರುತ್ತೆ, ಎಲ್ಲರದು ಈ ತರ ದಪ್ಪ ದಪ್ಪ ಇರುತ್ತೆ. ಮತ್ತೆ ಇಲ್ಲಿ ಜೀನ್ಸ್ ಹಾಕೊಂಡೆ ಭಜನೆ ಮಾಡ್ತಾರೆ. ನಮ್ಮಲ್ಲೆಲ್ಲರೂ ಒಂಥರ ಆಗುತ್ತೆ, ಯಾರೇನೋ ಅನ್ಕೊಳ್ತಾರ ಅಂತ ಅನ್ಸುತ್ತೆ.
ಫ್ರೆಂಡ್ಸ್, ನಮ್ಮ ದೇವಸ್ಥಾನಕ್ಕೆಲ್ಲ ಹೋದಾಗ ನಾವು ಹಣ್ಣು ಕಾಯಿ ಉದ್ಬತ್ತಿ ಎಲ್ಲ ಕೊಡೋದು ಮಾಮೂಲಿ. ಆದ್ರೆ ಊದ್ಬತ್ತಿ ತಗೊಂಡು ಸೈಡ್ ಹಾಕ್ಬಿಡ್ತಾರೆ. ಆದ್ರೆ ಇಲ್ಲಿ ಹಾಗಲ್ಲ, ಅವರವರೇ ವಿಭೂತಿ ಹಚ್ಕೊಂಡು ಇಲ್ಲಿ ಪೂಜೆ ಮಾಡ್ತಾರೆ. ನೀವು ಪೂಜೆ ಮಾಡೋದು ಗಮನಿಸ್ಬೋದು.
ಆದ್ರೆ ಶಿವನ ಗರ್ಭಗುಡಿ ಒಳಗೆ ಹೋಗಲ್ಲ.
ಫ್ರೆಂಡ್ಸ್, ನೀವು ಇಲ್ಲಿ ಕೂಡ ಇನ್ನೊಬ್ರನ್ನ ಅಬ್ಸರ್ವ್ ಮಾಡ್ಬೋದು. ಪಿಂಕ್ ಚೂಡಿದಾರ ಹಾಕಿದ್ರೆ ಇಲ್ಲಿ ನೋಡಿ, ಇಲ್ಲಿ ನಂದಿ ಪೂಜೆ ಮಾಡ್ತಿದ್ದಾರೆ. ಸೊ ಅವರವರೇ ಪೂಜೆ ಮಾಡೋದು ಅಂತ ನಂಗೆ ಖುಷಿ ಆಯ್ತು ಇದನ್ನ, ಈ ಕಾನ್ಸೆಪ್ಟ್ ಇಲ್ಲಿರೋದು.
ಮಕ್ಕಳಿಗಂತೂ ಒಂದೇ ಕಡೆ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ. ನಾವು ಸ್ವಲ್ಪ ಹೊತ್ತಿದ್ವಿ, ಈವ್ನಿಂಗ್ ಆಯ್ತು ಸ್ವಲ್ಪ ಹೋಗಿ. ಇಲ್ಲಿ ಪೂಜೆ ಮಾಡೋ ರೀತಿ ನೋಡ್ಬೋದು, ಎಲ್ಲ ಕೂತ್ಕೊಂಡೇ ಇರ್ತಾರೆ. ಒಂದ್ ಕಡೆ ಪೂಜೆ ಎಲ್ಲ ಆದ್ಮೇಲೆ ಆರತಿ ಪ್ರತಿಯೊಬ್ಬರಿಗೆ ಕೊಡ್ತಾರೆ. ಇಲ್ಲಿ ಪೂಜೆ ಆದ್ಮೇಲೆ ಅಲ್ಲಿ ನಿಂತ್ಕೊಳ್ತಾರೆ, ಎಲ್ಲ ಕೂತ್ಕೊಂಡಲ್ಲೇ ಆರತಿ ತಗೋಬೇಕು. ಕಡಲೆ ಪ್ರಸಾದ ಯಾರೋ ಮನೇಲಿ ಮಾಡ್ಕೊಂಬಂದಿದ್ರು, ಎಲ್ಲರಿಗೂ ಕೊಟ್ಟರು. ತುಂಬಾ ಚೆನ್ನಾಗಿತ್ತು. ಆ ಕಾಬೂಲ್ ಕಡಲೆ ಅಂತ ಹೇಳ್ತಾರಲ್ಲ, ವೈಟ್ ಕಡಲೆದು ಪ್ರಸಾದ. ನಾವು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. ನಾನು ಲಾಸ್ಟ್ ಟೈಮ್ ಹೇಳಿದ್ದಲ್ಲ, ಎಲ್ಲ ದೇವಸ್ಥಾನ ಮುಂದೆ ದೀಪಸ್ತಂಭ ಇರುತ್ತಂತ, ಈ ಥರ ಲೈಟ್ ಹಾಕಿರ್ತಾರೆ ರಾತ್ರಿ ಹೊತ್ತು. ದೇವಸ್ಥಾನ ಮುಂದೆ ತುಂಬಾ ಜಾಗ ಇತ್ತು, ಮಕ್ಕಳೆಲ್ಲ ಸ್ವಲ್ಪ ಆಟ ಆಡಿದ್ರು.
ಏನ್ ಮಾಡಿದ್ಯಾ? ಹಾ, ರಾವಣ ಮಾಡಿದ್ಯಾ? ಹಾ, ಎಷ್ಟು ತಲೆ ಉಂಟು ರಾವಣಂಗೆ?
ಹನ್ನೊಂದು.
ಹಾ,
ಇಲ್ಲಿ ಒಂದು ಎಕ್ಸ್ಟ್ರಾ ಇದು.
ಒಟ್ಟು ಹತ್ತಿರೋದಲ್ಲ.
ಒಟ್ಟ ಇಷ್ಟ ಹತ್ತು.
ಹಾ,
ಆದ್ರೆ ಇದರಲ್ಲಿ ಒಂದೇ.
ನೀನೊಂದು ಎಕ್ಸ್ಟ್ರಾ ಕೊಟ್ಟೆ ರಾವಣಂಗೆ. ಆಮೇಲೆ ಅದೆಂತ ಬಾಲ?
ಇದರಲ್ಲಿ ಇದು ಇದು
ಹ್ಮ್ ಹ್ಮ್
ಅದು
ಡ್ರೆಸ್ ಇದ್ದ ಚೆಂದ ಮಾಡಿದ್ಯಾ. ಆದ್ರೆ ಇದು ಕಸ ಎಲ್ಲ ಕ್ಲೀನ್ ಮಾಡೋದು ಯಾರೀಗ? ಏನಿದೆಲ್ಲ ಅದೆಂತ
ಮುಂಚಿ ಪಟಾಕಿ.
ಸೇಮ್ ಮಿಂಚಿ ಪಟಾಕಿನೇ ಆಗಿದೆ. ಹ್ಮ್ ಫ್ರೆಂಡ್ಸ್, ಇದಕ್ಕೆ ಬೆಂಕಿ ಪಟ್ಟಣದ್ದು ಪೌಡರನ್ನು ಹಾಕಿದ್ದಾನೆ, ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದಾನೆ ಮಿಂಚಿ ಪಟಾಕಿಗೆ ಬೆಂಕಿ ಕೊಡ್ಲಿಕ್ಕಂತೆ. ಎಂತ ಮಾಲೆ ಪಟಾಕಿಯಾ?
ಹ್ಮ್
ಏನದು?
ಮಾಲೆ ಪಟಾಕಿ,
ಹ್ಮ್, ಚಂದ ಆಯ್ತು.
ಲಕ್ಷ್ಮೀ ಪಟಾಕಿ.
ಹ್ಮ್, ನರಕಾಸುರನಾ? ಅದು ರಾವಣವಾ?
ಹ್ಮ್
ಹ್ಮ್, ಏನದು?
ದುರ್ಸು.
ಹ್ಮ್, ದುರ್ಸುನ ಸ್ಟಾರ್ ಎಂತ ಹೇಳ್ತಾರೆ, ಫ್ಲವರ್ ಪಾಟ್ ಏನೋ ಹೇಳ್ತಾರೆ ಅದಕ್ಕೆ. ಹ್ಮ್,
ಹೀಗೇನೆ ಯಾವಾಗಲೂ ಏನಾದ್ರು ಕ್ರಾಫ್ಟ್ ಮಾಡ್ತಾ ಇರ್ತಾನೆ, ಇಡೀ ಮನೆ ಗಲೀಜು ಮಾಡ್ತಾ ಇರ್ತಾನೆ, ಮನೆ ಫುಲ್ಲು ಇದೇ ಥರ ಇರುತ್ತೆ. ಎಸ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲಿ ರಾವಣ ರೆಡಿ ಆಗಿದ್ದಾನೆ. ಚೆನ್ನಾಗಿ ಮಾಡಿದಾನಲ್ಲ ಕಲರೆಲ್ಲ ಹಾಕಿ.
ಗೋವಾ ತುಳುಕೂಟದ ಫೌಂಡರ್ ಇವರು ಗಣೇಶ್ ಶೆಟ್ಟಿ ಅಂತ. ಅವರು ಪುತ್ತೂರಿನ ಎಮ್ ಎಲ್ ಎನ welcome ಮಾಡ್ತಿದ್ದಾರೆ. ನೀವು ನೋಡ್ಬೋದು ಅವರ ಫ್ಯಾಮಿಲಿ, ಇದು ಗಣೇಶ್ ಶೆಟ್ಟಿ ಅವರ ಫ್ಯಾಮಿಲಿ.
ನಾವು ಗೋವಾಕ್ಕೆ ಬರುವ ಮುಂಚೆ ಮೂಡುಬಿದಿರೆ ಇದ್ವಲ್ಲ, ಅಲ್ಲಿಂದ ಟೀಮಿಂದ ಇಲ್ಲಿ ಸ್ಕಿಟ್ ಇತ್ತು, ಒಂದು ಒಂದು ಗಂಟೆ ಜಾಸ್ತಿ ಇತ್ತು ಅನ್ಸುತ್ತೆ. ಸೊ ಅದ್ರಲ್ಲಿ ನಿಷ್ಕಾ ಕೂಡ ಇತ್ತು, ನಿಷ್ಕಾ ಟೀಮ್ ಇದು ನಾಟಕ ಇತ್ತು. ತುಳು ಸಂಸ್ಕೃತಿಯ ಎಲ್ಲ ಹಬ್ಬಗಳು ಹೇಗಿರ್ತದೆ, ಸಿರಿ ಜಾತ್ರೆ ಅದು ಇದು ಎಲ್ಲನೂ ತೋರಿಸಿದ್ರು, ತುಂಬಾನೇ ಚೆನ್ನಾಗಿ ಮಾಡಿದ್ರು. ನೀವು ನಿಷ್ಕನ ನೋಡ್ಬೋದು, ಅಲ್ಲಿ ಕುತ್ಕೊಂಡಿದ್ದಾಳೆ. ಅವಳಿಗೆ ಸ್ಟೋರಿ ಹೇಳೋ ಥರ, ತುಳುವಿನ ಸಂಸ್ಕೃತಿಯ ಬಗ್ಗೆ ಸ್ಟೋರಿ ಹೇಳೋ ಥರ ತುಂಬಾನೇ ಚೆನ್ನಾಗಾಗಿತ್ತು. ಇದು ಲಾಸ್ಟ್ ಟೈಮ್ ಮೂಡುಬಿದ್ರಲ್ಲಿ ಮಾಡಿದ್ರಂತೆ, ಆವಾಗ ಫಸ್ಟ್ ಪ್ರೈಸ್ ಬಂದಿತ್ತು ಇವರಿಗೆ. ಆ್ಯಕ್ಚುಲಿ ಅವ್ರು ಲಾಸ್ಟ್ ಟೈಮ್ ರಜೆಗಂತ ಇಲ್ಲಿ ಬಂದಿದ್ರಲ್ಲ, ಅದಾಗಿ ಒಂದು ವಾರಕ್ಕೇನೆ ಇದ್ದಿದ್ದು. ಒಂದು ವಾರಕ್ಕೊಮ್ಮೆ ಅವ್ರು ಗೋವಾಕ್ ಬಂದ ಹೋಗಿದ ಥರ ಇತ್ತು, ನಮ್ಮ ಮನೆಗೆ ಬಂದಿದ್ರು.
ನೀವು ಅಬ್ಸರ್ವ್ ಮಾಡಿ, ಅಮೃತ ಮೇಡಮ್ ಕೂಡ ಇದ್ರು, ನಿಷ್ಕನ ಅಮ್ಮ ಕೂಡ ಇದ್ರು ಈ ನಾಟಕದಲ್ಲಿ. ಅಲ್ಲಿ ನೋಡಿ,
ಕರ್ಲು ಬೊಕ್ಕ ಪೊಣ್ಣನ ತಮ್ಮಲೆ ಅಪ್ಪ ಅಮ್ಮ ಪಲಯೆ ಒಟ್ಟಿಗೆ ಉಂತುದು ಇಂಚ ಪನ್ಪೆರ್.
ಮದುವೆ ದಿನ ಹುಡುಗಿನ ಹೇಗೆ ಒಪ್ಪಿಸಿಕೊಡ್ತಾರೆ ಅದನ್ನ ಇಲ್ಲಿ ತೋರಿಸ್ತಾ ಇದ್ದಾರೆ. ತುಳುನಾಡಿನ ಸಂಸ್ಕೃತಿಯನ್ನು ತುಂಬಾ ಚೆನ್ನಾಗಿ ತೋರಿಸಿದ್ರು. ಇಲ್ಲಿ ಗೋ ಪೂಜೆ ಮಾಡ್ತಾರೆ, ನೀವು ನೋಡ್ಬೋದು. ಎಲ್ಲ ನಾನು ಕವರ್ ಮಾಡ್ಲಿಲ್ಲ, ವಿಡಿಯೋ ತುಂಬಾ ಒಂದೂವರೆ ಗಂಟೆ ಇತ್ತು ಇವರದ್ದು ನಾಟಕ. ನೀವು ಇಲ್ಲಿ ನೋಡ್ಬೋದು ನಿಷ್ಕ ಮತ್ತೆ ಅಮೃತ ಮೇಡಮ್. ಗೋವಾ ತುಳುಕೂಟ ಅಂತ ಒಂದು ಗ್ರೂಪ್ ಇದೆ ವಾಟ್ಸಪ್ದು. ಸೊ ಅದ್ರಲ್ಲಿ ಹಾಕಿದ್ರು ಸೀರೆ ಉಡ್ಬೇಕು ಅಂತ. ನಾನು ಆಮೇಲೆ ಒಂದ್ ಯಾವ್ದೋ ಒಂದು ಸಿಕ್ತು, ಅದಕ್ಕೆ ಯಾವ್ದೋ ಒಂದು ಬ್ಲೌಸ್ ಹಾಕಿ ಹಾಕ್ದೆ. ನೀವಿಲ್ಲಿ ನೋಡ್ಬೋದು ಹಳೆಯ ಕಾಲದಲ್ಲಿ ಬಳಸ್ತಿದ್ದಂತ ಸಾಮಗ್ರಿಗಳೆಲ್ಲ. ನೀವಿಲ್ಲಿ ಗಮನಿಸ್ಬೋದು, ಎಲ್ಲ ಕಾಲದ ನಾಣ್ಯಗಳಿವೆ, ಎಷ್ಟು ನಾಣ್ಯಗಳಿವೆ, ನೋಟುಗಳಿದೆ ನೀವಿಲ್ಲಿ ನೋಡ್ಬೋದು. ವೇದಿಕೆಯಲ್ಲಿ ಫಂಕ್ಷನ್ ಆಗ್ತಾ ಇತ್ತು, ನಾವು ಇಲ್ಲಿ ಇದನ್ನ ನೋಡ್ಲಿಕ್ಕೆ ಬಂದ್ವಿ ವಸ್ತು ಸಂಗ್ರಹಾಲಯನ. ಮೀನ್ ಹಿಡಿದ
ಆಮೇಲೆ ಇದು ಸಹ ಹಿಂಗಿಡುದು, ಅದ್ರಲ್ಲಿ ಮೀನು. ಇದು ಸಹ ಮೀನು ಹಿಡಿಯುದು. ಇಲ್ಲಿ ಕೆಳಗೆ ಬರ್ತದೆ, ಅದನ್ನು ಹಿಂಗಿಡುದು.
ನೋಡಿ ಚಿಮಣಿ, ಮೊದ್ಲೆಲ್ಲ ಕರೆಂಟ್ ಹೋಗೋದಾಗ ಕರೆಂಟ್ ಇರ್ಲಿಲ್ಲಲ್ಲ ಮೊದ್ಲೆಲ್ಲ, ಅವ್ರು ಹೀಗೆ ಇರ್ತದೆ.
ಹ್ಮ್
ನಮ್ಮಲ್ಲಿ ಇದಿತ್ತು ಮೊದ್ಲು.
ಇದು ಇದೆಂತ? ಇದು ಗಂಟೆ. ಎಂತಮ್ಮ ಇಟ್ಟು ಅದು ಎಷ್ಟು ಉಂಟಂತೆ ಬಾರ.
ಅದೇ ಹೇಳಿದ್ದು.
ಇದು ಇದು ಗೊತ್ತಾ?
ಎಂತ ಅದು?
ಇದು ಗೊತ್ತಾ?
ಏನದು ಏನದು?
ಹಾ? ದೇವರಿಗೆ ಹಿಂಗೆ,
ಹಾ, ಶೋಕಾತಡ್ ನಾಟಕ,
ದೇವರಿಗೆ ಹಿಂಗೆ.
ಶೋಕಾತಡ್ ನಾಟಕ.
Thank you.
ನೀವು ನೋಡ್ಬೋದು ಹಳೆಯ ಸ್ವಿಚ್ಗಳು, ಲ್ಯಾಂಪ್ಗಳು, ಟೆಲಿಫೋನ್ಗಳು, ರೇಡಿಯೋ, ಚೆನ್ನೆಮಣೆ. ಒಂಥರ ಖುಷಿ ಆಗ್ತಿತ್ತು. ಇಷ್ಟು ಕಲೆಕ್ಷನ್ ಮಾಡಿದಾರಲ್ಲ ಅವರು, ತುಂಬಾ ಹ್ಯಾಂಡ್ಸ್ ಆಫ್ ಅಂತ ಹೇಳ್ಬೋದು. ಎಲ್ಲ ತರದ್ದು ಇತ್ತು ನೋಡಿ. ಇಲ್ಲಿ ಬುಟ್ಟಿಗಳು ಅದೆಲ್ಲ ನೋಡಿದ್ವಲ್ಲ ಇವಾಗ. ನೀವಿಲ್ಲಿ ನೋಡ್ಬೋದು ಮರದ ತೊಟ್ಲುಗಳು, ಎಷ್ಟು ಚೆನ್ನಾಗಿತ್ತಲ್ಲ. ಕ್ರೀಡೆಗೆ ಬೇಕಾದಂತ ಆಟ ಸಾಮಾನುಗಳು ನೋಡಿ, ಮರದ್ದು ಎಲ್ಲ. ನಮ್ karkala ಶಾಸಕರು ಸುನಿಲ್ ಕುಮಾರ್ ಕೂಡ ಬಂದಿದ್ರು. ಸೊ ಹಾಗೆ ಅಲ್ಲಿ ಜೋರಾಗಿ ಸದ್ದಾಗ್ತಾ ಉಂಟು.
ಫ್ರೆಂಡ್ಸ್, ಇಲ್ಲಿ ಉದಯವಾಣಿ ನ್ಯೂಸ್ ಪೇಪರ್ ಎಲ್ಲ ಇದೆ ನೋಡಿ. ಯಾವ ಇಯರ್ದು ಇರ್ಬೋದು ಇದು? ಆಮ್, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಸಾವಿರದ ಒಂಬೈನೂರ ಅರವತ್ತೈದು. ಒಂಥರ ಖುಷಿ ಆಗುತ್ತೆ ಇದೆಲ್ಲ ನೋಡುವಾಗ. ಇನ್ನೂ ಇರುತ್ತಲ್ಲ ನೋಡಿ, ಇಲ್ಲಿ ಬೀಗಗಳು ಹೇಗಿತ್ತು ಅಂತ. ಶೂ ನೋಡಿ, ಕತ್ತಿಗಳು. ನೀವಿಲ್ಲಿ ನೋಡ್ಬೋದು ಹಳೆಯ ನೋಟುಗಳು. ಮಕ್ಕಳಿಗೆಲ್ಲ ಇದೆಲ್ಲ ಗೊತ್ತೇ ಇರುವುದಿಲ್ಲ ಈಗ ಜನ್ರೇಷನ್ ಅವರಿಗೆ. ತುಂಬಾನೇ ಒಳ್ಳೆ ಉಪಯುಕ್ತವಾಯಿತು ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಕೋಲಕ್ಕೆ ಬೇಕಾಗುವಂಥದ್ದು ಗಗ್ಗರಗಳು ಅದೆಲ್ಲ ಇದೆ.
ದೈವದ
ಜೋರು ಜೋರು.
ದೈವದ
ಇನ್ನಿತ ಈ ಮಾತೃ ಮಾತ ಗಣ್ಯರಿಗೆ ಪೂರ್ಣ ಕುಟುಂಬದ ಸ್ವಾಗತ ನಾವು ಬಯಕೊಂಡುಲ್ಲ.
ತಲೆಗೆ ಇದು ತಲೆಗೆ ಹಾಕುದು ಈ ತರ. ಇದು ಸಹ ಹಿಂಗೆ ತಲೆಗೆ ಹಾಕುದು. ಇದು ಇದು ಸಹ
ಇನ್ನಿತ ಈ ಲೇಸಿನ ಉದ್ಘಾಟನೆ ಮಾಡ್ಕೊಂಡು ಚಿತ್ರ ಶ್ರೀ ಸುನೀಲ್ ಕುಮಾರ್ ಶಾಸಕರ ಕಾರ್ಯಮುಖ ಮಾಜಿ ಸಚಿವರು ಸನ್ಮಾನ್ಯ ಅಶೋಕ್ ಕುಮಾರ್ ಶಾಸಕರು ಪುತ್ತೂರು ವಿಧಾನಸಭಾ ಕ್ಷೇತ್ರ ಅಂಚೆ
ಇದು ಮಾಲೆ, ದೇವರಿಗೆ ಮಾಲೆ.
ಫ್ರೆಂಡ್ಸ್, ಎಷ್ಟು ಕಲೆಕ್ಷನ್ಸ್ ನೋಡಿ ನೀವು ಇಲ್ಲಿ ಹಳೆಯ ಸಾಮಗ್ರಿಗಳದ್ದು ಎಷ್ಟಿದೆ ಅಂದ್ರೆ ಒಬ್ಬ ನೋಡಿ ನೋಡಿದಷ್ಟಿದೆ. ಇನ್ನು ಹಾಲಿದ ಒಳಗಡೆ ಒಂದು ಎಷ್ಟಿದೆ ನೋಡಿ. ಇದೆಲ್ಲ ಹಾಲಿದ ಒಳಗಡೆ ಇರೋದು ಎಲ್ಲ ಪಾತ್ರಗಳು, ಅಡಿಗೆ ಮನೆ ಪಾತ್ರಗಳು. ನನ್ನ ಮಗನಿಗೆ ಇಂಥದ್ದೆಲ್ಲ ನೋಡೋದಂದ್ರೆ ತುಂಬಾನೇ ಇಷ್ಟ, ತುಂಬಾನೇ ಖುಷಿ ಆಗುತ್ತೆ. ಎಸ್, ಸುನಿಲ್ ಕುಮಾರ್ ಬಂದ್ರು ಅನ್ಸುತ್ತೆ. ಸೊ ಹಾಗೆ ಅವ್ರನ್ನ welcome ಮಾಡ್ತಿದ್ದಾರೆ. ಸ್ಟೇಜ್ ಪ್ರೋಗ್ರಾಮ್ ಈಗ ಸ್ಟಾರ್ಟ್ ಆಗ್ತದೆ. ಎಸ್, ನಾವು ನಾಲ್ಕು ಜನ ಫ್ರೆಂಡ್ಸ್, ನಾವು ನಾಲ್ಕು ಜನ ಈಗ ಗೋವಾದಲ್ಲಿ ಇರೋದು. ಹಾಗೆ ಇನ್ನೂ ತುಂಬಾ ಜನ ಇದ್ದಾರೆ, ಅವರೆಲ್ಲ ಬಂದಿರ್ಲಿಲ್ಲ. ತುಳುಕೂಟ ಫಸ್ಟ್ ಟೈಮ್ ಆಗ್ತಾ ಇರೋದು ಗೋವಾದಲ್ಲಿ. ಸೊ ಇದ್ರ ಫೌಂಡರ್ ಗಣೇಶ್ ಶೆಟ್ರು ಅಂತ, ಅವರೇ ಇದೆಲ್ಲ ಆರ್ಗನೈಸ್ ಮಾಡಿದ್ದು. ಸುನಿಲ್ ಕುಮಾರ್ ಜೊತೆಗೆ ಪುತ್ತೂರಿದ್ದು ಎಂ ಎಲ್ ಎ ಕೂಡ ಬಂದಿದ್ರು.
ಐಸಿರದ ಪಾತ್ರೆಗೆ ಒಂದು ಅವಕಾಶ ಒದಗಿಸಿಕೊಟ್ಟ ಗಣೇಶನ ಬಂದ ಕೂಟದ ವಿಧಿವಿಧಾನದ ಮೋಕೆದ ಸೊಲ್ಮೆಯನ್ನು ಸಂದಾಯ ಮಲ್ತೊಂದು.
ತುಳುಕೂಟ ಗೋವಾದ ಗೌರವ ಅಧ್ಯಕ್ಷರು ಅಧ್ಯಕ್ಷರು.
ಎಸ್, ಸಂತೋಷ್ ಇನ್ನೊಂದು ಫ್ರೆಂಡ್, ಅವರ ಫ್ಯಾಮಿಲಿ ಇವರು, ಅವರ ಮಕ್ಕಳು. ಎಸ್, ಇದು ಅವರ ಮಗ, ತುಂಬಾನೇ ಕ್ಯೂಟ್ ಇದ್ದಾನೆ. ಎಸ್, ನಾವೆಲ್ಲ ವೆಯ್ಟ್ ಮಾಡ್ತಿದ್ದೆ ಇದು ಇದಕ್ಕೇನೆ, shiva thutha guliga ಅಂತ. ಎಷ್ಟು ಸಖತ್ತಾಗಿ ಮಾಡಿದ್ರು ಅಂದ್ರೆ ಒಳ್ಳೆ ಮೂವಿ ನೋಡಿದಾಗನೇ ಆಯ್ತು, ಅಂದ್ರೆ ತ್ರೀ ಡಿ ಮೂವಿ ನೋಡಿದಾಗ ಆಯ್ತು ಒಂಥರ.
ಈ ಗುಳಿಗನ ಪಾರ್ಟ್ ಹಾಕಿದ್ದು ಕಾಂತಾರ ಮೂವಿಯಲ್ಲಿ ರಿಷಬ್ ಶೆಟ್ಟಿದ್ದು ಅಣ್ಣ ಹಾಕಿದ್ನಲ್ಲ ಅವನೇ. ಎಷ್ಟು ಚಂದ ಮಾಡಿದಾರೆ ನೋಡಿ. ಒಂದು ಸೆಕೆಂಡ್ ನಾವು ಆಚೆ ಈಚೆ ನೋಡ್ಲಿಕ್ಕಿಲ್ಲ, ಅಷ್ಟು ಎಂಗೇಜ್ ಆಗಿರುತ್ತೆ ಈ ನಾಟಕ ಅಂತೂ. ಆ ಕಡೆ ಈ ಕಡೆ ನೋಡ್ಲಿಕ್ಕೂ ನಮಗೆ ಬೇಡ, ಅಷ್ಟು ಚೆನ್ನಾಗಿದೆ.
ಸಿಮರಾಜ್ಯನ ಪುಟ್ಟುಗೆ ಬೆಪ್ಪುರಾಜ್ಯ ಗಟ್ಟಿಗೆ ಇಂದೆಗೆ ತುಳ್ಳೊಂಡೆ ಶಿವದೂತೆ ಗುಳಿಗೆಗೆ. ಸಿಮರಾಜ್ಯನ ಪುಟ್ಟುಗೆ ಬೆಪ್ಪುರಾಜ್ಯ ಗಟ್ಟಿಗೆ ಇಂದೆಗೆ ತುಳ್ಳೊಂಡೆ ಶಿವದೂತೆ ಗುಳಿಗೆಗೆ.
ಕಾಂತಾರ ಮೂವಿಯಲ್ಲಿ ರಿಷಬ್ ಶೆಟ್ಟಿದ್ದು ಅಣ್ಣ ಹಾಕಿದವನು ಈಗ ಸ್ಟೇಜಿಗೆ ಬರ್ತಾನೆ, ನೀವು ನೋಡ್ಬೋದು. ಸೌರಭ್ ಶೆಟ್ಟಿ ಏನೋ ಹೆಸರು ಅನ್ಸುತ್ತೆ.
ಗುಳಿಗನ ಪಾತ್ರ ಮಲ್ದಿನಾರು ಸ್ವರ ಶೆಟ್ಟಿ.
ಎಂಕಲ್ನ ಗೋವಾದ ಪರವಾದ ಮಾತ್ರ ಇರುತ್ತೆ.
ಎಸ್, ನೈಟ್ ಊಟ ಆಯಿತು ಎಲ್ಲರಿಗೂ. ಸಂಜೆ ಫಲಾರ ಇತ್ತು, ಉಪ್ಪಿಟ್ಟು. ಎಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you for watching my channel. Bye, ಎಲ್ಲರಿಗೂ ನಮಸ್ಕಾರ.